ನವೆಂಬರ್ ಕ್ರಾಂತಿ ಇಲ್ಲ, ವಾಂತಿ ಇಲ್ಲ, ಭ್ರಾಂತಿಯೂ ಇಲ್ಲ. ನೀವು ಆರಾಮಾಗಿರಿ, ನಾವು ಆರಾಮವಾಗಿ ಇದ್ದೇವೆ, ನೀವು ಅದರ ಬಗ್ಗೆ ಟೆನ್ಷನ್ ತಗೋಬೇಡಿ. ಹೀಗಂತ ಮಾಧ್ಯಮಗಳಿಗೆ ಸಚಿವ Shivaraj Tangadagi ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯತೀಂದ್ರ ಅವರು ಮುಖ್ಯಮಂತ್ರಿ ರೀತಿಯ ಪ್ರಗತಿಪರ ಚಿಂತಕರು ಅಂತ ಹೇಳಿದ್ದಾರೆ. ನಾವು ಅದನ್ನೇ ಹೇಳ್ತೇವೆ, ಅದರಲ್ಲಿ ತಪ್ಪೇನಿದೆ? ಅದರಲ್ಲಿ ಕ್ರಾಂತಿ ಭ್ರಾಂತಿ ಏನೂ ಇಲ್ಲ. ನನಗೆ ದಯಮಾಡಿ ಈ ವಿಚಾರವನ್ನ ತಿಕ್ಕಿ ತಿಕ್ಕಿ ಕೇಳಬೇಡಿ. ಸಂಪುಟ ಪುನರ್ರಚನೆ ವಿಚಾರವಾಗಿ ನಿರ್ಧಾರ ಮಾಡೋಕೆ ಹೈಕಮಾಂಡ್ ಇದೆ, ಅತ್ಯುತ್ತಮವಾದಂತಹ ಗಟ್ಟಿಯಾದ ಹೈಕಮಾಂಡ್ ನಮ್ಮ ಪಕ್ಷದಲ್ಲಿದೆ. ಆರ್ ಅಶೋಕ್ಗೆ ಬೇರೆ ಕೆಲಸ ಏನಿದೆ? ಅವರು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಅವರು ಕೇವಲ ನಮ್ಮ ಪಕ್ಷದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ಯಾವ ಕೆಲಸ ಕಾರ್ಯಗಳು ಆಗಿಲ್ಲ ಅನ್ನೋದನ್ನ ಗಮನಕ್ಕೆ ತರಲಿ. ನಮಗ ನಮಗಿಂತ ಹೆಚ್ಚಾಗಿ ನವೆಂಬರ್ ಕ್ರಾಂತಿ ಅವರ ನಿದ್ದೆಯನ್ನ ಗೆಡಿಸಿದೆ. ಕೇಂದ್ರ ಸರ್ಕಾರ ಏನು ಅಭಿವೃದ್ಧಿ ಮಾಡಿದೆ ಅಂತ ತೋರಿಸ್ಲಿ. ಈಗ ಈ ಹಿಂದೆ ಇದ್ದಂತಹ ಯು ಪಿ ಎ ಸರ್ಕಾರವೇ ಎಲ್ಲವನ್ನ ಮಾಡಿರೋದು. ರೈತರಿಗೆ ಡ್ಯಾಮ್ ಕಟ್ಟಿದ್ದಾರಾ? ಕೊನೆ ಪಕ್ಷ ಏನ್ ಮಾಡಿದ್ದಾರೆ ಅಂತ ಹೇಳಿ. ಮೆಟ್ರೋ ಮಾಡಿದ್ದು, ಡ್ಯಾಮ್ಗಳನ್ನ ಕಟ್ಟಿದ್ದು ನಾವೇ, ಶಿಲಾನ್ಯಾಸ ಮಾಡಿದ್ದು ನಾವೇ, ರೈತರಿಗೆ ಅನುಕೂಲ ಮಾಡಿದ್ದು ನಾವೇ. ನಾವು ಇಟ್ಟ ಹೆಸರುಗಳನ್ನ ಬದಲಾಯಿಸಿದ್ದಾರೆ ಅಷ್ಟೇ. ನಿರ್ಮಲ ಭಾರತವನ್ನ ಸ್ವಚ್ಛ ಭಾರತ ಅಂತ ಮಾಡಿದ್ದಾರೆ. bjp ಅವರಿಗೆ ಸತ್ಯವನ್ನ ಹೇಳಿದ್ರೆ ಯಾಕೆ ಮಿರ್ಚಿ ಇಟ್ಟಂತೆ ಆಗತ್ತೆ? ನಾನು ಕೂಡ rss ಬಗ್ಗೆ ಕೇಳ್ತೇನೆ. rss ದೇಶಭಕ್ತಿಯ ಯಾವ ಕೆಲಸ ಮಾಡಿದೆ? ಸ್ವಾತಂತ್ರ್ಯ ಹೋರಾಟ ಮಾಡಿದ್ದಂತಹ ಅಂಬೇಡ್ಕರ್ ಅನ್ನ ಸಂವಿಧಾನ ಬರೆದಂತಹ ವ್ಯಕ್ತಿಯನ್ನೇ ವಿರೋಧಿಸಿ ವಿರೋಧ ಮಾಡಿದಂತಹ ಸಂಘಟನೆ ಅದು. ಸ್ವಾತಂತ್ರ್ಯ ತಂದುಕೊಟ್ಟ ಗಾಂಧಿಯನ್ನ ವಿರೋಧ ಮಾಡಿದ ಸಂಘ, ಕಚೇರಿ ಮೇಲೆ ರಾಷ್ಟ್ರ ಧ್ವಜವನ್ನೇ ಏರಿಸಲಾಗದಂತಹ ಸಂಘಟನೆ ಅದು. ಇವರು ದೇಶಭಕ್ತರ ಯಾವ ಆಧಾರದ ಮೇಲೆ ಇದು ದೇಶಭಕ್ತಿ ಇರುವಂತಹ ಸಂಸ್ಥೆ ಅಂತ ತಿಳಿಸ್ಲಿ. ಅಸಲಿಗೆ ಆದೇಶ ಮಾಡಿದ್ದು ಜಗದೀಶ್ ಶೆಟ್ಟರ್ ಅವರೇ. ಆದ್ರೆ ಆದೇಶ ಕಾಪಿಯನ್ನ ನಾವೇ ಕ್ಯಾಬಿನೆಟ್ ನಲ್ಲಿ ನೋಡಿದ್ದೇವೆ. ನಾವು rss ಬ್ಯಾನ್ ಮಾಡ್ತೇವೆ ಅಂತ ಎಲ್ಲಿಯೂ ಹೇಳಿಲ್ಲ ಅಂತ bjp ಯ ವಿರುದ್ಧ Shivaraj Tangadagi ಅವರು ಗುಡುಗಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.